ಯಾರು?
ನಾನೇ ಈ ಊರು ಆಗರ್ಭ ಶ್ರೀಮಂತ ದೇಸಾಯಿಗೌಡ ಅಂತ.
ಇರ್ಲಿ, ಪೂಜಿಸುತ್ತಿರುವ ನನ್ನನ್ನ ಕೂಗಿ ಕರೆದ ಕಾರಣ?
ಕಾರಣ ಬಹು ದಿನದಿಂದಲೇ ನನ್ನ ಮನದಲ್ಲಿ ಮನೆ ಮಾಡಿಕೊಂಡು ಕುಳಿತಿರುವ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಬಂದಿರುವೆ.
ಗೌಡ್ರೆ, ಏನ್ ಮಾತನಾಡ್ತಾ ಇದ್ರ ನೀವು?
ಪುಂಗಿಯ ನಾದ ಕೇಳಿದರೆ ಸಾಕು, ಹಾವು ಹರಿದು ಬಂದಂತೆ ಹೊರಗಿಣಿಯಂತಿರುವ ನನ್ನ ಹೃದಯದ ಸಾಕಲು ನನ್ನ ಮನಸ್ಸು ನಿನ್ನಲ್ಲಿಗೆ ಹರಿದು ಬಂದಿದೆ. ನನ್ನ ಕೈ ಹಿಡಿದು ಹಾಡಿ ನನ್ನ ಮನ ಸಂತೋಷ ಪಡಿಸಿಕೊಂಡು ದಣಿದ ಬಂದ ಈ ದೇಸಾಯಿಗೌಡನ ಮನಕ್ಕೆ ಸ್ವಲ್ಪ ಹಯಸ ಪರಿಹರಿಸು.
ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ, ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಈ ನಿನ್ನ ಕಾಲನ್ನೇ ಕತ್ತರಿಸಿ ದೇವಿಯ ಪಾದಕ್ಕೆ ಅರ್ಪಿಸ್ಬಿಡ್ಬೇಕಾಗುತ್ತೆ. ಓಕೆ.
ಈ ದೇಸಾಯಿಗೌಡನ ಕಂಡರೆ ಸಾಕು, ಸಲಾಂ ಹೊಡೆದು ಶರಣೆನ್ನುತ್ತಾರೆ ಈ ತಾಲೂಕಿನ ಜನ. ಅಂದ ಮೇಲೆ ನನ್ನ ಕಾಲು ಕತ್ತರಿಸೋ ಗಂಡುಗಳಿಗೆ ಇನ್ನೂ ಜನ್ಮ ನೀಡಿಲ್ಲ ಈ ಭಾರತ ಮಾತೆ. ಒಂದು ವೇಳೆ ಜನ್ಮ ನೀಡಿದ್ದೇ ನಿಜವಾದರೆ ಅವರಿಗೆ ಕೇಡಗಾಲ ಕಡಿವಾಣ ತಪ್ಪಿದ್ದಲ್ಲ.
ಹೆಣ್ಣಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳಿದುಕೊಂಡಿದ್ದೀಯ?
ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತೀಟೆ ತೀರಿಸಿಕೊಂಡು ತಿಂದು ಬಿಸಾಕುವ ಸಿಪ್ಪೆ ನೀನು. ಅದರಲ್ಲೊಂದು ನೀನು ಒಂದು ಮಾವಿದ ಮಾವಿನ ಹಣ್ಣು.
ಮಾಗಿದ ಮಾವಿನ ಹಣ್ಣು ಅಂತ ಎಲ್ಲ ಹಣ್ಣುಗಳನ್ನ ತಿನ್ಲಿಕ್ಕೆ ಹೋದ್ರೆ ವಿಷಪೂರಿತ ಬೇವಿನ ಹಣ್ಣಾಗಿ ನಿನ್ನ ನಿರ್ನಾಮಕ್ಕೆ ಕಾರಣವಾದಿತು. ಎಚ್ಚರವಾಗಿರು.
ಎಚ್ಚರ. ಲೇ ಹುಚ್ಚು ಹಾದರದ ಹೆಣ್ಣೆ, ಏಕೋಚಿತ ಒಂದು ಹೆಣ್ಣಾದ ನೀನು, ಅದು ನಿನ್ನಿಂದ ನನಗೆ ಎಚ್ಚರ. ಎಚ್ಚರ ಎಂಬುವ ಶಬ್ದವನ್ನು ಕನಸಿನಲ್ಲಿ ಕಂಡಿಲ್ಲ ಈ ದೇಸಾಯಿಗೌಡ. ಸುಮ್ಮನೆ ನನ್ನ ಒಳಗಿ ಸೆರಗಾಸಿ ಸುಖ ನೀಡಿದರೆ ಸರಿ, ಇರದಿದ್ದರೆ ಹರಿದು ಹದ್ದಿಗೆ ಹಾಕುವೆ ಈ ನಿನ್ನ ಮೃದವಾದ ಶರೀರವನ್ನು. ಬಾಯಲ್ಲ
ನೋಡು, ನೀನೇ ಇದೇ ರೀತಿ ಪದೇ ಪದೇ ಇದೇ ಮಾತನ್ನ ಬಗುಳಿದ್ದೆ ಆದ್ರೆ ನಿನ್ನ ಪಾಲಿಗೆ ನನ್ನ ಒಣಕೆ ಓಪವಾಗಬೇಕಾಗತ್ತೆ, ನೆನಪಿರ್ಲಿ.
ನಿನ್ನ ಗೊಡ್ಡು ಬೆದರ್ಕಿ ವೇದಾಂತ ನನ್ನ ಮುಂದೆ ತೋರಿಸಬೇಡ ಶಬರಿ. ಈ ಜಗವನ್ನೇ ಆಳುವ ಈ ಧೈರ್ಯವುಳ್ಳ ದೇಸಾಯಿಗೌಡ ಮನಸ್ಸು ಮಾಡಿದರೆ ಈ ನನ್ನ ಆಳುಗಳಿಂದ ಹಿಂದೆ ರಾತ್ರಿ ನನ್ನ ಆಳುಗಳಿಂದ ಒತ್ತು ತರಿಸಿ ನಿನ್ನೊಂದಿಗೆ ಕಾಲ ಕಳೆಯುತ್ತಿದ್ದೆ. ಆದರೆ ಸೂರನಾದ ನನಗೆ ಶೋಭಿಸಿದವೆಲ್ಲವೆಂದು ಆ ಕೆಲಸಕ್ಕೆ ಕೈ ಹಾಕದೆ ಮುಖಾಮುಖಿಯಾಗಿ ಬಂದು ನಾನು ಕೇಳುತ್ತೇನೆ ಕಾಮದ ಭಿಕ್ಷವನ್ನು. ಇದಕ್ಕೆ ಒಪ್ಪಿದರೆ ನೀನು ನನ್ನ ಕೋಣೆಯ ರಾಣೆ ನೀನು, ಒಪ್ಪದಿದ್ದರೆ ನೀನು ಕಾಣುವೆ ಯಮನ ಕೋಣೆ.
ಏನೆಂದು ತತ್ಕರ್ಮ ಗರತಿಯಾದ ನನ್ನನ್ನ ಕೆಣಕಿದ್ದೆ ಆದ್ರೆ ಇದೇ ಕಾಡ ಸಿದ್ದೇಶ್ವರನ ಎದುರಿಗೆ ನಿನ್ನ ರುಂಡವನ್ನೇ ಕರೆದು ಹತ್ತು ಕಾಗೆ ನಾಯಿ ನರಗಳಿಗೆ ಅವತರ ಕೊಡ್ಬೇಕಾಗತ್ತೆ.
ಲೇ ಹುಚ್ಚು ಹಾದರ
ಹೊಚ್ಚ ಬಾಯ್ನ, ಇಲ್ಲಿವರೆಗೂ ನಿನಗೆ ಬುದ್ಧಿಯಿಂದ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ದೆ ಹೋದ್ರೆ ನಾರಿಯಾದ ನಾನು ಮಾರಿ ಆಗಬೇಕಾಗತ್ತೆ. ಹೋಗ್ತೀಯೋ ಇಲ್ವೋ?
ಮಾರಿ, ಲೇ ಹುಚ್ಚು ಹಾದರ ಹೆಣ್ಣೆ, ನಿನಗೆ ಮಾರಿ ಆಗುವ ತನಕೆ ಈ ನಿನಗೆ ಸಮಯ ಕೊಡಲಾರೆ. ಅಷ್ಟರೊಳಗಾಗಿ ಮುಗಿಸಿಕೊಳ್ಳುವೆ ನನ್ನ ಕಾರ್ಯವನ್ನು. ಭಾಷೆ ಬರಿ, ನನ್ನ ಹಪ್ಪಿ ಮುದ್ದಿಸು. ಭಾಷೆ ಬರಿ,
ನಿಲ್ಲೋ, ಹತ್ರ ಬರ್ಬೇಡ.
ಭಾಷೆ ಬರಿ, ಒಂದೇ ಒಂದು ಸಾರಿ ನನ್ನ ಆಸೆಯನ್ನು ಈಡೇರಿಸಿ. ಭಾಷೆ ಬರಿ ಬಾ.
ನಿಲ್ಲೋ, ಹತ್ರ ಬರ್ಬೇಡ. ಏನೋ ನನ್ನನ್ನೇ ಮುಟ್ಲಿಕ್ಕೆ ಬರ್ತೇನೋ? ಎಲ್ಲೋ ಗೌಡ, ಇಲ್ಲಿವರೆಗೂ ನಿನಗೆ ಸಾಮೂಹಿಕವಾಗಿ ಬುದ್ಧಿ ಹೇಳಿದ್ರೆ ನನ್ನನ್ನೇ ಮುಟ್ಟಲು ಬರ್ತೀಯ? ನಿನ್ನನ್ನ ಮಾತ್ರ ಸುಮ್ಮನೆ ಬಿಡುದಿಲ್ವೋ? ನಿನ್ನನ್ನ ಇದೇ ಸ್ಥಳದಲ್ಲಿ ರಣಚಂಡಿಯಾಗಿ ರಕ್ತದ ಓಕುಳಿನ ಆಡಿಬಿಡುವೆ. ಬಾರೋ.
ರಣಚಂಡಿ ಶಬರಿ, ಹುಟ್ಟಿ ಇಷ್ಟು ದೊಡ್ಡವನಾದರೂ ಯಾವ ಪುಂಡ ಗಂಡಸು ಸಹ ನನ್ನ ಮೇಲೆ ಈ ದೇಸಾಯಿಗೌಡ ಆ ಕೈಗಳನ್ನು ಸುಮ್ಮನೆ ಬಿಟ್ಟಿಲ್ಲ. ಇದೇ ಅಲ್ಲವೇ ನನ್ನ ಕೆನ್ನಿಗೆ ಏಟು ಕೊಟ್ಟ ಈ ನಿನ್ನ ಕೈ? ಈ ಕೈಯನ್ನು ಖಂಡಿತ ತೆಗೆಯದೇ ಬಿಡಲಾರೆ.
ಮೊದಲು ಬಿಡಲೇ ಈ ಗರತಿಯ ಕೈಯನ್ನು.
ಲೇ ದೇವ,
ಬರೀ ದೇವ ಅಷ್ಟೇ ಅಲ್ಲ ಗೌಡ, ಗರತಿಯರ ಬಾಳಿಗೆ ಬೆಂಕಿ ಬರೆ ಎಳೆಯುತ್ತಿರುವ ನಿಮ್ಮಂತ ಕಟುಕ ಶ್ರೀಮಂತರಿಗೆ ಮೆಟ್ಟಿ ಸೀಳಲು ಬಂದಿರುವೆ.
ಲೇ ಅಗ್ನಿದೇವ, ಕಾಡನ್ನು ಬಿಟ್ಟು ನಿನ್ನನ್ನು ಈ ನಾಡಿಗೆ ನಾ ಕರೆ ತಂದಿರುವುದು ನನಗೆ ಸಹಾಯ ಮಾಡಿ ನಾನು ಹೇಳಿದಂತೆ ಕೇಳಿ ಬಿದ್ದ.
ಸರಿಯೋ ತಪ್ಪೋ ಯಾರ?
ಲೇ ಅಗ್ನಿದೇವ, ನಾನು ಯಾರು, ನನ್ನ ಪವರ್ ಏನನ್ನುವುದು ಚೆನ್ನಾಗಿ ಅರಿತುಕೊಂಡು ಮಾ ಶ್ರೀಮಂತ ತಿಳಿತಲೇ ಮಂಕೆ.
ಥೂ ಪಾಪಿಯೇ, ಊರಲ್ಲಿ ದೊಡ್ಡ ಗೌಡನೆಂದು ಮೆರೆಯುತ್ತಿರುವ ನೀನು ಕಂಡ ಕಂಡ ಹೆಣ್ಣುಗಳ ಜೊತೆ ಬಲೆ ಬೀಸಿ ಅಪ್ಪುಗೆಯನ್ನು ಬಯಸುವ ನೀನು ಒಬ್ಬ ಗಂಡಸೇ?
ಲೇ ದೇವ,
ಮುಚ್ಚು ಬಾಯಿ ಹೇಳಿಯೇ. ನಿನ್ನಂತ ಕಾಮುಕರ ದೃಷ್ಟಿಯಿಂದಲೇ ಇಡೀ ಗಂಡು ಪುರುಷವೇ ತಲೆ ಎತ್ತಿ ನಿಲ್ಲದಂತಾಗಿದೆ ಗೌಡ ಈ ಸಮಾಜದಲ್ಲಿ.
ಪುಂಡರಿಗೆ ಮಾ ಪುಂಡನಾಗಿ ಪುಟ್ಟಿದಾಡಬೇಡ ಅಗ್ನಿದೇವ. ನೀನು ನನಗೆ ಎದುರಾಗಿ ನಿಂತರೆ ನಿನ್ನ ತಂದೆ ತಾಯರನ್ನು ಕೊಲೆ ಮಾಡಿದ ಪಾಪಿಯರನ್ನು ನನ್ನಿಂದ ತಿಳಿದುಕೊಳ್ಳಲು ಸಾಧ್ಯವಿಲ್ಲ.
ನನ್ನ ತಂದೆ ತಾಯಿಯರನ್ನು ಕೊಂದ ಸುಳಿವು ನೀ ಕೊಡದಿದ್ದರೂ I don't care Gowda. ನಾನೆಂದು ಹಣದ ಅಬ್ಬರದಲ್ಲಿ ಈ ಗರತಿಯನ್ನು ನಿನಗೆ ಒಪ್ಪಿಸಿ ಹೋಗುವಕ್ಕೆ ಬಂದಿಲ್ಲ ಗೌಡ.
ಈ ಸಮಯದಲ್ಲಿ ಅಗ್ನಿದೇವನನ್ನು ಎದುರಾಕಿಕೊಳ್ಳುವುದು ತರವಲ್ಲ. ಇವನನ್ನು ಎದುರಾಕಿಕೊಂಡರೆ ನಾನು ಬದುಕುವುದು ಸಾಧ್ಯವಿಲ್ಲ. ಅವನಂತೆ ಕೈ ಜೋಡಿಸಿ ನಾನು ಮಂತ್ರಿ ಪಟ್ಟವನ್ನು ಏರಿ ಆ ಸಮಯ ಸಾಧಿಸಿ ಇವನ ಸಿದಿಗೆ ಗಟ್ಟಿ ಸುಡುಗಾಡಕ್ಕೆ ಕಳಿಸಿ. ಹಾ ನೋಡು ಅಗ್ನಿದೇವ, ನಮ್ಮಿಬ್ಬರ ನಡುವೆ ವೈರತ್ವ ತರವಲ್ಲ. ಏನೋ ಕೆಟ್ಟಗಳಿಗೆ ನಾನು ಇವಳೊಂದಿಗೆ ಹೀಗೆ ನಡೆದುಕೊಂಡೆ. ಹಾ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಮ್ಮಿಬ್ಬರ ಗೆಳೆತನ ಮುಂದುವರಿಸು.
ಆಲ್ ರೈಟ್ ಗೌಡ, ಇನ್ನು ಮುಂದೆ ಆದರೂ ಹೆಣ್ಣು ಈ ಜಗದ ಕಣ್ಣೆಂದು ಅರಿತು ಬಾಳುವಂತವನಾಗು.
ನೋಡಿ, ಒಳ್ಳೆಯ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರಿ, ನಿಮಗೆ ತುಂಬಾ ಧನ್ಯವಾದಗಳು.
ಅಸಹಾಯಕ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣಿನ ಮಾನ ಕಾಪಾಡುವುದು ಗಂಡಸಾಗಿ ಹುಟ್ಟಿದವನ ಕರ್ತವ್ಯವಿದು. ಆ
ನೋಡಿ, ನಾನು ಈ ಊರ ಬಡ ರೈತನ ಸತ್ಯವಂತನ ಹೆಂಡತಿ ಶಬರಿ ಅಂತ. ಅಂದ ಹಾಗೆ ನೀನ್ ಯಾರಪ್ಪ?
ನಾನ್ಯಾರೆಂಬುದು ನಾನ್ಯಾರೆಂಬುದು ನಡೆಯುತ್ತ ದಾರಿಯಲ್ಲಿ ತಿಳಿಸುತ್ತೇನೆ. ನಡೆಯಮ್ಮ, ಹೋಗೋಣ.
ಬಾರಪ್ಪ ಹೋಗೋಣ.